ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು 5 ಅಧ್ಯಾಯಗಳನ್ನ ಮುಗಿಸಿದ್ವಿ. ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಮೆಂಟಲ್ ಅಬಿಲಿಟಿ ಅಂತಕ್ಕಂಥ ಒಂದು ಸಬ್ಜೆಕ್ಟ್ ಅನ್ನ ತೆಗೆದುಕೊಂಡು ಬರ್ತಾ ಇದ್ದೇನೆ. ಇದರಲ್ಲಿ ನಾವು ಇವತ್ತಿನ ದಿವಸ ಏನ್ ಮಾಡೋಣಪ್ಪ ಅಂತಂದ್ರೆ ಮಿರರ್ ಇಮೇಜ್ ಅಂತಂದ್ರೆ ಕನ್ನಡಿ ಪ್ರತಿಬಿಂಬ. ಈ ಒಂದು ನವೋದಯ ಪರೀಕ್ಷೆಯಲ್ಲಿ ನಿಮಗೊಂದು 4 ಪ್ರಶ್ನೆಗಳು ಮಾತ್ರ ಇರ್ತಾವ. ಈ 4 ಪ್ರಶ್ನೆಗಳಿಗೆ ಯಾವ ರೀತಿ ನೀವು ಉತ್ತರವನ್ನು ಕೊಡಬೇಕು, ಅದರ ನಿಯಮಗಳನ್ನ ಯಾವ ರೀತಿ ನೀವು ನೋಡ್ತಾ ಇರ್ಬೇಕಂತ ಹೇಳಿ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಈ ಒಂದು ಕನ್ನಡಿ ಪ್ರತಿಬಿಂಬದೊಳಗ ವಸ್ತುವಿನ ಕನ್ನಡಿ ಚಿತ್ರದಲ್ಲಿ ಕೆಳಗಿನ ಮತ್ತು ಮೇಲಿನ ಭಾಗಗಳು ಸ್ಥಿರವಾಗಿರುತ್ತವೆ, ಆದರೆ ಎಡ ಮತ್ತು ಬಲ ಪರಸ್ಪರ ಬದಲಾಯಿಸಲ್ಪಡುತ್ತದೆ. ಅಂತಂದ್ರೆ ಮೇಲಿನ ಮತ್ತು ಕೆಳಗಿನ ಭಾಗ ಏನಾಗಿರ್ತದ, ಸ್ಥಿರವಾಗಿರ್ತದ, ತಟಸ್ಥವಾಗಿರ್ತದ ಅಂತೇಳಿ. ಹಂಗಾದ್ರೆ ಏನಾಗ್ತದ, ಎಡ ಇದ್ದಿರ್ತಕ್ಕಂಥ ಚಿತ್ರ ಬಲ ಚಿತ್ರವಾಗ್ತದ, ಬಲ ಇರ್ತಕ್ಕಂಥ ಚಿತ್ರ ಏನಾಗ್ತದ, ಎಡ ಚಿತ್ರ ಆಗ್ತದ. ಹಾಗಾದ್ರೆ ಮುಂದಿನ ನಿಯಮ ನೋಡೋಣ. ಕನ್ನಡಿಯ ಪ್ರತಿಬಿಂಬದಲ್ಲಿ ವಸ್ತುವಿನ ಎಡಭಾಗವು ಬಲಭಾಗವಾಗುತ್ತದೆ ಮತ್ತು ಬಲಭಾಗವು ಏನಾಗ್ತದ, ಎಡಭಾಗ ಆಗ್ತದ ಅಂತ ಹೇಳಿ ಇಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಒಂದು ಎರಡು ನಿಯಮಗಳನ್ನ ಕೊಟ್ಟಾರ. ಹಾಗಿದ್ರ ನಾವ್ ಏನ್ ಮಾಡೋಣ ಅಂದ್ರ ಯಾವ ರೀತಿ ನಾವು ಈ ಪ್ರಶ್ನೆಗಳನ್ನ ಬಿಡಿಸ್ಬೇಕಂತ ಹೇಳಿ ಇವತ್ತಿನ ದಿವಸ ಏನ್ ಮಾಡೋಣ, ಒಂದು ಈ ಚಿತ್ರದ ಮುಖಾಂತರ ನಾವು ನೀವೆಲ್ಲ ಏನ್ ಮಾಡೋಣ ತಿಳಿದುಕೊಳ್ಳೋಣ. ಹಾಗಾದ್ರೆ ಇಲ್ಲಿ ನೋಡ್ರಿ, ಓಕೆ, ಇಲ್ಲಿ ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರೆ ನೀವು ಅಲ್ಫಾಬೆಟ್ ಮ್ಯಾಗ ಏನಾಗ್ಬೋದು, ನೀವು ಪ್ರಶ್ನೆಗಳು ಬರ್ಬೋದು, ಚಿತ್ರಗಳ ಮುಖಾಂತರ ಪ್ರಶ್ನೆಗಳು ಬರ್ಬೋದು, ಹೌದಾ? ಯಾವುದೇ ಒಂದು ರೀತಿ ಪ್ರಶ್ನೆಗಳು ಬಂದಾಗ ನೀವೇನ್ ಮಾಡ್ಬೇಕು, ಆ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಕೊಡ್ಬೇಕಪ್ಪ ಅಂತಂದ್ರೆ ನೋಡ್ರಿ, not unchanged image of letters are a, ಎಷ್ಟು ಇಮೇಜ್ ಏನಾಗಂಗಿಲ್ಲಪ್ಪ ಅಂತಂದ್ರ ಅಲ್ಫಾಬೆಟ್ ಒಳಗ ಚೇಂಜ್ ಆಗಂಗಿಲ್ಲ ಅಂತ ಕೇಳ್ಯಾರ ಅಂದ್ರ 11 ಅಕ್ಷರಗಳು ಏನಾಗಂಗಿಲ್ರಿ ನಮಗ್ ಅಲ್ಫಾಬೆಟ್ ಒಳಗ ಚೇಂಜ್ ಆಗಂಗಿಲ್ಲ. ಅವು ಯಾವ ಅಂದ್ರ ನೋಡ್ರಿ, A H I M O T U V W X ಮತ್ತು ವೈ. ಎಷ್ಟು ಅಕ್ಷರಗಳ ಚೇಂಜ್ ಆಗಂಗಿಲ್ರಿ? 11 ಅಕ್ಷರಗಳು. ನೋಡ್ರಿ, ಈ ತರ ಏನಪ್ಪಾ ಅಂತಂದ್ರೆ English ಅಲ್ಫಾಬೆಟ್ ಒಳಗ ನೀವು ಒಂದ್ ಬುಕ್ಸ್ ನಲ್ಲಿ ಏನ್ ಮಾಡ್ಬೇಕು, ಲೆಟರ್ಸ್ ಗಳನ್ನ ಏನ್ ಮಾಡ್ಬೇಕ್ರಿ, ಬರಿಬೇಕು. ಆಮೇಲೆ ಮಿರರ್ ಇಮೇಜ್ ಒಳಗ ಯಾವ ರೀತಿ ಅವು ಚೇಂಜ್ ಆಗ್ತಾವ ಅಂತ ಹೇಳಿ ಬರ್ಬೇಕು. ನಾವ್ ಏನ್ ಮಾಡಿದ್ವಿ ಅಂತಂದ್ರೆ ನೋಡ್ರಿ, ಇಲ್ಲಿ ಲೆಟರ್ಸ್ ಅನ್ನ ಬರ್ದಿವಿ A B C D E F G H I ಅಂತೇಳಿ, ಹೌದಾ? ಇದ್ರೊಳಗೆ ಏನ್ ಮಾಡ್ಬೇಕಂದ್ರ ಎಷ್ಟ್ ಮಿರರ್ ಇಮೇಜ್ ಆಗ್ಯಾವ, ಕನ್ನಡ ಪ್ರತಿಬಿಂಬದೊಳಗ ಎಷ್ಟ್ ಬದಲಾವಣೆ ಆಗ್ಯಾವ ಅಂತಂದ್ರೆ ಎಡ ಇದ್ದಿದ್ ಏನಾಗ್ತದ, ಬಲ ಆಗಿರ್ತದ, ಅಥವಾ ಬಲ ಇದ್ದಿದ್ದರ ಎಡ ಆಗಿರ್ತದ. ಹಂಗಿದ್ರೆ ನೋಡೋಣ, ನಾವ್ ಫಸ್ಟ್ ಲೆಟರ್ ನೋಡಿದ್ವಿ ಎ ಅನ್ನೋದು, ಎ ಅನ್ನೋದು ಏನಾರ ಚೇಂಜ್ ಆಗೈತೇನ್ರಿ ಇಲ್ಲಿ? ಇಲ್ಲ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಬಿ ಚೇಂಜ್ ಆಗ್ಯದ? ಎಸ್. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎಚ್ ಅನ್ನೋದು ಎಲ್ಲಿದೆ ನೋಡ್ರಿ? ಹಾ, ಇಲ್ಲಿ ನೋಡ್ರಿ, ಇದೇನಾದ್ರೂ ಚೇಂಜ್ ಆಗಿದೆನಾ? ಇಲ್ಲ. ಹಾಗಿದ್ರೆ ಐ ಅನ್ನೋದು? ಎಸ್. ಇದು ಏನಾದ್ರು ಲೆಟರ್ ಚೇಂಜ್ ಆಗೈತಿ? ಇಲ್ಲ. ಹಾಗಿದ್ರೆ ನೆಕ್ಸ್ಟ್ ಎಂ ಅನ್ನೋದು? ಹಾ, ಇಲ್ಲಿ ನೋಡ್ರಿ, ಇದು ಏನಾದ್ರು ಚೇಂಜ್ ಆಗಿದೆ? ಇಲ್ಲ. ನೆಕ್ಸ್ಟ್ ಓ, ಓ ಏನಾದ್ರು ಚೇಂಜ್ ಆಗಿದೆ? ಇಲ್ಲ. ಆಮೇಲೆ ಟಿ, ಟಿ ಏನಾದ್ರು ಚೇಂಜ್ ಆಗೈತಿ? ಇಲ್ಲ. ಆಮೇಲೆ ನೋಡ್ರಿ, ಎಸ್, ಇದು ಚೇಂಜ್ ಆಗಿದೆ? ಇಲ್ಲ. ವಿ ಚೇಂಜ್ ಆಗಿಲ್ಲ. ನೆಕ್ಸ್ಟ್ ಎಕ್ಸ್ ಚೇಂಜ್ ಆಗಿಲ್ಲ. ಆಮೇಲೆ ವೈ ಚೇಂಜ್ ಆಗಿಲ್ಲ. ನೆಕ್ಸ್ಟ್ ಡಬ್ಲ್ಯೂ ಚೇಂಜ್ ಆಗಿಲ್ಲ. ಎಷ್ಟು ಅಕ್ಷರಗಳಾದ್ರೂ ಟೋಟಲ್ 11 ಅಕ್ಷರಗಳದು. ನೀವೇನ್ ಮಾಡ್ಬೇಕಂದ್ರ ಇದೇ ರೀತಿ ಒಂದು ಚಾರ್ಟನ್ ಹಾಕೋಬೇಕು. ಚಾರ್ಟನ್ ಹಾಕಿ ಲೆಟರ್ಸ್ ಮತ್ತು ಮಿರರ್ ಇಮೇಜ್ ಅನ್ನ ಸ್ಪಷ್ಟವಾಗಿ ನೀವೇನ್ ಮಾಡ್ರಿ, ಬರ್ದಿದ್ದೆ ತೆಗೆದ್ರ ಅದ ಏನಾಗ್ತದೆ, ನೀವು ಪ್ರಾಕ್ಟೀಸ್ ಮಾಡಿದ್ರ ಅಂದ್ರ ಅಲ್ಲಿ ಏನಾದ್ರು ನಿಮ್ಗೆ ಲೆಟರ್ಸ್ ಮ್ಯಾಗ ಕ್ವಶನ್ಸ್ ಕೇಳಿದ್ರ ಅಂದ್ರೆ ಏನಾಗ್ತದ, ಈಜಿ ಆಗ್ತತಿ. ಹಾಗಿದ್ರ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲೊಂದ್ ನೋಡ್ರಿ, ಇಲ್ಲಿ ಅಲ್ಲೇನ್ ಮಾಡ್ರಿ ನೀವು ಕ್ಯಾಪಿಟಲ್ ಲೆಟರ್ಸ್, ಹೌದಾ? ಇನ್ನ ಸ್ಮಾಲ್ ಲೆಟರ್ಸ್ ಒಳಗೆ ಯಾವ ರೀತಿ ಅಕ್ಷರಗಳ ಚೇಂಜ್ ಆಗ್ಯಾವ ಅಂತೇಳಿ ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಾರ. ಇವುಗಳನ್ನ ಸಹ ಏನ್ ಮಾಡ್ಬೇಕು ನೀವು ಒಂದು ಬುಕ್ಸ್ ನಲ್ಲಿ ನೋಟ್ ಮಾಡ್ಕೊಂಡು, ಹೌದಾ, ನೀಟಾಗಿ ನೋಡ್ತಾ ಇದ್ರಿಂದ ಏನಾಗ್ತತಿ, ಕೆಲವೊಂದ್ ಸಾರಿ ಪ್ರಶ್ನೆಗಳನ್ನ ಕೇಳುವಂತ ಸಂಭವನೀಯತೆ ಸಹ ಇರ್ತದೆ, ಹೌದಾ? ಯಾವ್ದನ್ನ ಏನ್ ಮಾಡ್ಬಾರ್ದ್ರಿ, ನೆಗ್ಲೆಕ್ಟ್ ಅನ್ನ ಮಾಡಬಾರ್ದು. ಅದಕ್ಕೆ ಸ್ಪಷ್ಟವಾಗಿ ನೋಡ್ರಿ. ನೆಕ್ಸ್ಟ್ ನಂಬರ್, ನಂಬರ್ ಮಿರರ್ ಇಮೇಜ್ ಯಾವ ರೀತಿ ಬರ್ತದ ನೋಡ್ರಿ. ನಂಬರ್ ಒಳಗ ಮಿರರ್ ಇಮೇಜ್ ಯಾವ ರೀತಿ ಬರ್ತದ ನೋಡ್ರಿ. ಒಂದ್ ಏನಾಗಿದೆ, ಚೇಂಜ್ ಆಗಿದೆ, ಎರಡು ಅನ್ನೋದು ಚೇಂಜ್ ಆಗಿದೆ, ಮೂರ್ ಅನ್ನೋದು ಚೇಂಜ್ ಆಗಿದೆ, ನಾಲ್ಕು ಅನ್ನೋದು, 5, 6, 7, 8 ಆಗಿಲ್ಲ. ಎಸ್, 8 ಏನಾಗಿಲ್ಲ, ಇಲ್ಲಿ ಏನಾಗಿದೆ, ಚೇಂಜ್ ಆಗಿಲ್ಲ. ಆಮೇಲೆ 0 ಅನ್ನೋದು ಚೇಂಜ್ ಆಗ್ತದನ? ಇಲ್ಲ. ನೀವ್ ಹೆಂಗ್ ಬರ್ದ್ರೆ ಏನಾಗ್ತದ, ಅದು ವೃತ್ತದೊಳಗೆ ಬರ್ತದ. 0 ಅನ್ನೋದು ಏನಾಗಂಗಿಲ್ರಿ, ಚೇಂಜ್ ಆಗೋದಿಲ್ಲ. ಹಾಗಿದ್ರೆ ನೋಡ್ರಿ, ಅರ್ಥ ಆಯ್ತು ನಿಮ್ಗ ಅಲ್ಫಾಬೆಟ್ ಒಳಗೆ ಯಾವ ರೀತಿ ಬರ್ತಾವ ಅನ್ನೋದ. ಎಡ ಇದ್ದಿದ್ ಏನಾಗ್ತದ, ಬಲ ಆಗ್ತದ, ಬಲ ಇದ್ದಿದ್ ಏನಾಗ್ತದ, ಎಡ ಆಗ್ತದ. Yes, okay. Next ನೋಡ್ರಿ, ಇಲ್ಲಿ ಏನ್ ಮಾಡ್ಯಾನ, ಒಂದ್ ಮೊದಲ ಪ್ರಶ್ನೆಯನ್ನು ತೆಗೆದುಕೊಂಡ್ ಬಂದಿದ್ದೀನಿ. ಇಲ್ಲಿ ಎದರ ಮ್ಯಾಗ ಬಂದತ್ರಿ, ಇದು ಸಂಖ್ಯೆಗಳ ಮ್ಯಾಗ ಪ್ರಶ್ನೆ ಬಂದದ, ಹೌದಾ? ಎದರ ಮ್ಯಾಗ ಬಂದದ, ಸಂಖ್ಯೆಗಳ ಮ್ಯಾಗ ಪ್ರಶ್ನೆ ಬಂದದ. ಏನ್ ಕೊಟ್ಟಾರಿ? 1869. ಏನ್ ಕೊಟ್ಟಾರಿ? 1869 ಅಂತಕ್ಕಂತ ಒಂದ್ ಸಂಖ್ಯೆನ ಕೊಟ್ಟಾರ. ಕರೆಕ್ಟ್ ಅದ ಇಲ್ಲ? ಮತ್ತ 1869 ಕರೆಕ್ಟ್ ಅದ. ಇದು ಯಾವ ರೀತಿ ಏನ್ ಮಾಡ್ಬೇಕು, ಚೇಂಜ್ ಆಗ್ತದ ಅಂತೇಳಿ. ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕಂದ್ರ ನಾವ ಈ ರೀತಿ, ಹೌದಾ, ಇದು ಈ ಕಡೆ ಇದ್ದಿದ್ ಏನಾಗ್ಬೇಕು, ಈ ಕಡೆ ಹೋಗ್ಬೇಕು, ಹೌದಾ? ಇಲ್ಲಿ ಏನಾಗ್ತದೆ, ಯಾವ್ದಾಗ್ತದ್ರಿ? Option C is right answer ಆಗ್ತದ. ಚೇಂಜ್ ಆಗ್ಯಾವ ಎಲ್ಲಾ ಅಕ್ಷರಗಳು, ಆದ್ರ 8 ಮಾತ್ರ ಏನಾಗಿಲ್ಲ, ಚೇಂಜ್ ಆಗಿಲ್ಲ, ಹೌದಾ? ಈ ರೀತಿ ಏನ್ ಮಾಡ್ಬೇಕಂದ್ರ ನೀವು ಉತ್ತರವನ್ನ ಕಂಡುಹಿಡಿಬೇಕು. ಎಲ್ಲರಿಗೂ ಅರ್ಥ ಆಗ್ತದೆ. ಜಸ್ಟ್ ಇಲ್ಲಿ ಏನಾಗ್ತದೆ ಗೊತ್ತಿರ್ಲಿ, ಲೆಫ್ಟ್ ಇದ್ದಿದ್ದು ರೈಟ್ ಆಗ್ತದ, ರೈಟ್ ಇದ್ದಿದ್ದು ಲೆಫ್ಟ್ ಸೈಡ್. ಓಕೆ, ಆಮೇಲೆ ನೋಡ್ರಿ ನೆಕ್ಸ್ಟ್ ಇನ್ನೊಂದು ಗೊತ್ತಿರ್ಲಿ, ಈ ರೀತಿ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ನಿಮಗ ಸಿಂಬಲ್ಸ್ ಅನ್ನ ಕೊಟ್ಟಿರ್ತಾರ ಪರೀಕ್ಷೆ ಒಳಗ್, ಹೌದಾ? ಇದು ಯಾವ ಕಡೆ ಸಿಂಬಲ್ ಇರ್ತದಲ್ಲ, ನಾವು ಆ ಕಡೆ ಏನ್ ಮಾಡ್ಬೇಕ್ರಿ, ಆ ಚಿತ್ರವನ್ನ ತಿರುಗಿಸ್ಬೇಕು, ಹೌದಾ? ಅಕಸ್ಮಾತ್ ಕೆಳಗಡೆ ಸಿಂಬಲ್ ಇದ್ರೆ ಆ ಚಿತ್ರವನ್ನ ಕೆಳಗಡೆ ತಿರುಗಿಸ್ಬೇಕು. ಅರ್ಥ ಆಯ್ತಾ? ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಏನದರಿ? STROKE. ಇದು ನಾವೇನ್ ಮಾಡ್ಬೇಕು, English ಅಲ್ಫಾಬೆಟ್ ಒಳಗೆ ಇದೇ ಚಾರ್ಟ್ ಒಳಗ್ ನೋಡಿದ್ರಿ, ಹೌದಾ? ಅರ್ಥ ಆಗ್ಯದ. ಹಂಗಾದ್ರೆ ಯಾವ್ದು ಉತ್ತರ ಆಗ್ತದಪ್ಪ ಇಲ್ಲಿ? ಯಾವ್ದು? ಆಪ್ಷನ್ ಡಿ ಆಗ್ತದ. ಇಲ್ಲಿ ಚೇಂಜ್ ಆಗ್ಯದ, ಗೊತ್ತಾಗ್ತಾ ಇದೆನಾ? ಕಾಣಿಸ್ತಾ ಇದೆ? ಇಲ್ಲಿ ಏನಾಗ್ತದ, ಎಡದಿಂದ ಏನಾಗ್ತದ, ಬಲಗಡೆ ಹೋಗ್ಯದ, ಹೌದು? ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ರಿ, ಇನ್ನು ಚಿತ್ರಗಳು ಬಂದು, ಚಿತ್ರದೊಳಗೆ ನೋಡ್ರಿ ಸ್ಪಷ್ಟವಾಗಿ ನೋಡ್ಬೇಕ. ಕೆಲವೊಂದ್ ಸಾರಿ ಏನಾಗ್ತದ, ಎರಡು ಉತ್ತರ ಚಿತ್ರದೊಳಗೆ ಎರಡು ಚಿತ್ರಗಳು ಏನಾಗಿರ್ತಾವ, ಒಂದೇ ಕಾರಣಗಳನ್ನ ಹೊಂದಿರ್ತಾವ. ಸ್ವಲ್ಪ ಯಾವ್ದಾದ್ರು ಏನಾಗಿರ್ತದ, ಚೇಂಜ್ ಆಗಿರ್ತದ. ಅದು ಎಡಕ್ಕೆ ಅದು ಬಲಗಡೆ ತಿರುಗಿರ್ತದ. ಮತ್ತು ಎರಡು ನೋಡ್ರಿ, 1 2 3 4, ನಾಲ್ಕು ಚಿತ್ರಗಳು ಯಾವ ಕಡೆ ದಿಕ್ಕು ಮಾಡ್ಯಾವ, ಬಲಗಡೆನೆ ತಿರುಗ್ಯಾವ, ಹೌದಾ? ಹಂಗಾದ್ರ ನಾಲ್ಕು ಚಿತ್ರಗಳು ಆ ಕಡೆ ತಿರುಗ್ಯಾವ ಅಂದ್ರೆ ನಮ್ಗೆ ಉತ್ತರ ಸ್ಪಷ್ಟವಾಗಿ ಕಾಣ್ಬೇಕಾದ್ರೆ ಏನ್ ಮಾಡ್ಬೇಕು, ಪ್ರಶ್ನೆ ಚಿತ್ರ ಉತ್ತರವನ್ನ ಸರಿಯಾಗಿ ನೋಡ್ತಾ ಇರ್ಬೇಕು, ಕರೆಕ್ಟಾ? ಹಾಗಿದ್ರೆ ನೋಡೋಣ ಇಲ್ಲಿ ಯಾವ ರೀತಿ ಆಗ್ತದ ಅಂತೇಳಿ. ಎ ಆಗ್ತದ? ಇಲ್ಲ. ಬಿ ಆಗ್ತದ?
Yes, B is right answer. Just ಏನಾಗ್ಯದ ರೀ, ಚಿತ್ರ ಈ ಕಡೆ ಬಲಗಡೆ ತಿರುಗ್ಯದ. ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ ಎಲ್ಲರಿಗೂ? ಎಸ್. ಹಾಗಿದ್ರೆ ನೋಡ್ರಿ, ಪ್ರಶ್ನೆ ನಾಲ್ಕರೊಳಗ ಯಾವ್ದಾಗ್ತದೆ ಉತ್ತರ? ಯಾರು ಹೇಳ್ತೀರಿ? ಹನುಮಂತಗೌಡ ಬರ್ಪ, ಗೊತ್ತಾಗ್ತಾ ಇದೆಯಾ? ಹಾ, ಯಾವ್ದಾಗ್ತದ?
Option B.
Option B is right answer. Very good. Options ಯಾವ್ದಾಗ್ತದ? ಹಾ, ಹಂಗಾದ್ರೆ ಕೆಲವೊಂದಿಷ್ಟು ಮಂದಿ ಡಿ ಅಂತಂದ್ರಿ, ಹೌದಾ? ಇಲ್ಲಿ ನೋಡ್ರಿ ಏನಾಗ್ಯದ ಅಂದ್ರಿ, ಒಳಗ ಏನಾಗ್ಯಾವ? ಎಸ್, ಈ ತರ ನೋಡ್ರಿ ಚಿತ್ರಗಳಲ್ಲಿ ನಾವು ಚಿತ್ರವನ್ನ ಸರಿಯಾಗಿ ಏನ್ ಮಾಡ್ಬೇಕು, ಗಮನ ಹರಿಸ್ಬೇಕು. ಇಲ್ಲಿ ಏನಾಗ್ಯದ, ರೇಖೆಗಳ ಅಡ್ಡಲಾಗ್ಯಾವ, ಹೌದಿಲ್ಲ? ಈ ರೀತಿ ಚಿತ್ರ ಇರೋದ್ರಿಂದ ಇದನ್ನಾಗಲ್ಲಪ್ಪ ಅಂತಂದ್ರೆ ಉತ್ತರ ಆಗುದಿಲ್ಲ. ಹಿಂಗ ಏನ್ ಮಾಡ್ತಾರ ಅಂದ್ರೆ ನಿಮ್ಗ ಪರೀಕ್ಷೆ ಒಳಗ ಎರಡೂ ಉತ್ತರ ಆಗೋ ತರ ಏನ್ ಮಾಡ್ತಾರ, ಪ್ರಶ್ನೆಗಳನ್ನ ಕೊಟ್ಟಿರ್ತಾರ, ಹೌದಾ? ನೀವು ಅವನ್ ಏನ್ ಮಾಡ್ಬೇಕು, ಸರಿಯಾಗಿ ನೋಡ್ಬೇಕು. ಮೇನ್ ಇದ್ರ ಅಬ್ಸರ್ವೇಷನ್ ಮಾಡ್ಬೇಕು, ನಿಮ್ಗೆ ಗೊತ್ತಿರ್ಲಿ ಇದು ಯಾವ ಕಡೆ ಅದ ಅಂತ ನೋಡ್ಕೊಂಡು ಚಿತ್ರವನ್ನ ನಾವು ಆ ಕಡೆ ಏನ್ ಮಾಡ್ಬೇಕ್ರಿ, ತಿರುಗಿಸ್ಬೇಕಾಗ್ತದ. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ನೋಡ್ರಿ ಐದನೇ ಪ್ರಶ್ನೆ, ಹೌದಾ? ಐದನೇ ಪ್ರಶ್ನೆ ಬರುವ ಸಾನ್ವಿ, ಐದನೇ ಪ್ರಶ್ನೆಗೆ ಸರಿಯಾಗಿ ನೋಡ್ಕೋತಿರ್ಬೇಕು.
ಇದು ಆಪ್ಷನ್ ಬಿ ಆಗ್ತೈತ್ರಿ.
ಆಪ್ಷನ್
ಯಾಕಂದ್ರ ರೀ ಇದು ಇವ್ರ ಈ ಕಡೆ ತಿರ್ಸ್ಯಾರಿ.
ಹಾ
ಇದು ನಾವ್ ಇದನ್ನ ಈಗ ಇಲ್ಲಿ ಹಿಂಗ್ ಮಾಡ್ರಿ,
ಹಾ ಹಾ ಇರ್ಲಿ ಇರ್ಲಿ, ಹಾ,
ಇದನ್ನ ಹಿಂಗ್ ಮಾಡ್ಬೇಕ್ರಿ. ಅದಕ್ಕೆ ಇದು ಆಪ್ಷನ್ ಬಿ.
ವೆರಿ ಗುಡ್. ಏನಾಗ್ತದ? ಆಪ್ಷನ್ಸ್ ಬಿ ಆಗ್ತದ. ಜಸ್ಟ್ ಏನಾಗಿದೆ, ಈ ಚಿತ್ರ ಇದ್ದಿದ್ದು ಏನಾಗ್ಯದ, ಈ ತರ ಬಲಗಡೆ ತಿರುಗ್ಯದ. ಗೊತ್ತಾಯ್ತಲ್ಲ ಮಿರರ್ ಇಮೇಜ್ ಯಾವ ತರ ಬರ್ತಾ ಪ್ರಶ್ನೆಗಳಂತೇಳಿ, ಅರ್ಥ ಆಗೈತಿ? ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇಲ್ಲಿ ಟ್ವಿಸ್ಟ್ ಅದ. ಬರ್ಪ ಅಭಿಷೇಕ್, ಆರನೇ ಪ್ರಶ್ನೆ ಸರಿಯಾಗಿ ನೋಡ್ಬೇಕು.
Option C.
Option C ಯಾಕಪ್ಪ, ಮತ್ತೆ ಈ ಕಡೆ ಆಗ್ಬೇಕಾಗಿತ್ತಲ್ಲ.
ಇಲ್ಲಿ.
Yes, very good. ಹೌದಾ? ನಾ ಏನ್ ಹೇಳಿ ನಿಮ್ಗ, ಸ್ಪಷ್ಟವಾಗಿ ಚಿತ್ರದಲ್ಲಿ ಬರ್ತಕ್ಕಂತ ಈ ಗುರ್ತ ನೀವೇನ್ ಮಾಡ್ಕೋಬೇಕು, ನೋಡ್ತಾ ಇರ್ಬೇಕ. ಇದು ಏನಾಗ್ತದ, ನೀರಿನ ಬಿಂಬ ಆಗ್ತದ, ಹೌದಾ? ಏನಾಗ್ತದ, ನೀರಿನ ಬಿಂಬ ಆಗ್ತದ. ಮೇಲ್ಗಡೆ ಇದ್ದಿದ್ದು ಕೆಳಗಡೆ ಆದ್ರ ಚಿತ್ರ ಏನಾಗ್ತದ, ಇದು ನೀರಿನ ಬಿಂಬ ಆಗ್ತದ. ಇವೆರಡೂ ತಿಳ್ಕೊಂಡ್ರಿ ಅಂದ್ರ ನಿಮ್ಗೆ ಎರಡೂ ಪ್ರಶ್ನೆಗಳು ಬಂದ್ರು ಸಹ ನಿಮ್ಗೆ ಏನಾಗ್ತದ, ಅರ್ಥ ಆಗ್ತದ. ಓಕೆನಾ? ಆಪ್ಷನ್ಸ್ ಯಾವ್ದ್ರಿ ನಮ್ಗ? ಆಪ್ಷನ್ ಸಿ ಆಗ್ತದ. ಓಕೆ, ನೆಕ್ಸ್ಟ್ ಪ್ರಶ್ನೆ ನಂಬರ್ 7 ನೋಡ್ರಿ, ಇದನ್ನ ಸರಿಯಾಗಿ ನೋಡ್ಬೇಕು. ಪ್ರಶ್ನೆ ನಂಬರ್ 7 ಅಭಿಷೇಕ್ ಬರ್ಪ, ಎಲ್ಲರೂ ಉತ್ತರ ಮಾಡ್ಬೇಕಾ? ಆಪ್ಷನ್ ಸಿ ಕರೆಕ್ಟಾ? ಕರೆಕ್ಟ್ ಅದ ಆಪ್ಷನ್ ಸಿ? ಎಸ್. ನೋಡ್ರಿ, ಯಾಕಂದ್ರೆ ಇವೆರಡು ಚುಕ್ಕೆಗಳು ಏನಾಗ್ಯಾವ, ಈಗ ಇದೇ ಸೈಡ್ ಇರೋದ್ರಿಂದ ಏನಾಗ್ತದ, ಎ ಆಗಂಗಿಲ್ಲ, ಹೌದಾ? ಇಲ್ಲಿ ಏನಾಗ್ಯದ ನಮಗ, ಈ ತರ ಚಿತ್ರ ಬಲಗಡೆ ಬಂದಿದ್ರೆ ಏನಾಗ್ತದ, ಈ ಅನ್ನೋದು ಎಡಗಡೆ ಹೋಗ್ಬೇಕಾಗ್ತದ, ಇದು ಬಲಗಡೆ ಏನದ, ಇದು ಆಗಂಗಿಲ್ಲ. ಈ ರೀತಿ ನೀವು ಏನ್ ಮಾಡ್ಬೋದು, ಆಯ್ಕೆಗಳನ್ನ ಸ್ಪಷ್ಟವಾಗಿ ತೆಗಿಬೇಕು, ಇದು ಆಗಲ್ಲ. ಎಸ್, ಹಾಗಾದ್ರೆ ಯಾವ್ದಾಗ್ತದ? ಆಪ್ಷನ್ ಸಿ ಆಗ್ತದ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಯಾರು ಉತ್ತರ ಮಾಡ್ತೀರಿ? ಬಾರೋ ಲಾಸ್ಟ್.
ಆಯ್ಕೆಗಳನ್ನ ತೆಗೆದುಗಿದ್ರ ಮ್ಯಾಗು ಏನಾಗ್ತದ ನಿಮಗೆ ಉತ್ತರ ಈಸಿಯಾಗಿ ಸಿಗ್ತಾವ.
Option B.
Option B right answer, very good. ನೋಡ್ರಿ, ಇನ್ನೊಂದ್ ಏನ್ ನೋಡ್ಬೇಕಂದ್ರೆ ಇಲ್ಲಿ ಮೊದಲ ಆಯ್ಕೆ ಒಳಗ ಬಾಣ ಚಿಹ್ನೆನ ಇಲ್ಲ, ಐತೆನಾ? ಇಲ್ಲ. ಇಲ್ಲಿ ಎರಡನೇ ಆಯ್ಕೆ ಒಳಗ ಬಾಣ ಚಿಹ್ನೆ ಆಗ್ಯದ, ಆದ್ರೆ ಇದು ಏನಾಗ್ಯದಪ್ಪ ಅಂತ ನೀರಿನ ಬಿಂಬ ಆಗ್ಯದ, ಇದು ಆಗೋದಿಲ್ಲ. ಆಮೇಲೆ ಡಿನೂ ಆಗೋದಿಲ್ಲ. ಯಾವ್ದಾಗ್ತದ options? B is right answer. Okay, next ಒಂಬತ್ತನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಬಾ ಶಿವಾನಂದ್. ಒಂಬತ್ತನೇ ಪ್ರಶ್ನೆ ನೋಡ್ಬೇಕು, ಸರಿಯಾಗಿ ಸರಿಯಾಗಿ ನೋಡ್ಬೇಕು. ಹಾ, ಯಾವ್ದಾಗ್ತದಪ್ಪ ಆನ್ಸರ್ ನೋಡಿ, ಯಾವ್ದಾಗ್ತದೆ?
Option A.
ಹಾ, ರೌಂಡ್ ಹಾಕು. Option A is right answer.
Right answer.
ಯಾವ್ದಾಗ್ತದ? Option A is right answer. ಇಲ್ಲಿ ನೋಡ್ರಿ, ಇಲ್ಲಿ ಇರ್ತಕ್ಕಂತ ಇಂಟು ಏನಾಗ್ತದ? ಈ ಸೈಡ್ ಬರ್ತದ, ಹೌದಾ? ಇಂಟು ಏನಾಗ್ತದ? ನಾವು ಚಿತ್ರವನ್ನ ಹೋಲಿಸಿದಾಗ ಈ ಸೈಡ್ ಬರ್ತದ. ಇಲ್ಲಿ ಯಾವ್ದ್ರೊಳಗು ಇಂಟು ಏನಾಗಿಲ್ಲಪ್ಪ ಅಂತಂದ್ರೆ ಎಡಗಡೆ ಸೈಡ್ ಇಲ್ಲ, ಹೌದಾ? ಆಪ್ಷನ್ ಎ ಒಳಗ ಮಾತ್ರ ಇರೋದ್ರಿಂದ ಏನಾಗ್ತದ ನಮ್ಗೆ? Options A is right answer. Next ಮುಂದಿನ ಪ್ರಶ್ನೆ ಬರೋ ಪಾಟೀಲ್.
ಇದೇನಾಗೈತೆ ಅಂದ್ರ ರೀ, ಈ ಕಡೆ ಎಡಗಡೆ ಬಂದೈತ್ರಿ, ಇದನ್ನ ಬಲಗಡೆ ಬಂದು ನೋಡ್ಬೇಕ್ರಿ. ಇಲ್ಲ ಕೆಳಗ್ ಬಂದೈತ್ರಿ, ಇದು ಬಲಗಡೆ ಬಂದೈತ್ರಿ. ಇದು right answer.
Very good. ಯಾವ್ದಾಗ್ತದ್ರಿ ರೈಟ್ ಆನ್ಸರ್? ಎಸ್, ಹೌದಾ? ಈ ಮೂರು ಚಿತ್ರ ನಾವ್ ಏನ್ ಮಾಡ್ಬೋದು? ಆಯ್ಕೆ ಒಳಗ ತೆಗಿಬಹುದಾಗ್ತದ. ನೆಕ್ಸ್ಟ್ ನೋಡ್ರಿ, ಇದು 11ನೇ ಪ್ರಶ್ನೆ ಸಂಖ್ಯೆ. ಈ ಪ್ರಶ್ನೆ ಏನಪ್ಪಾ ಅಂತಂದ್ರ 2023 ಒಳಗ ನಿಮ್ಗೆ ನವೋದಯ ಒಂದು ಪರೀಕ್ಷೆ ಒಳಗ ಏನ್ ಮಾಡ್ಯಾರ, ಈ ಪ್ರಶ್ನೆನ ಕೇಳಿದಾರ, ಹೌದಾ? ಯಾವ ರೀತಿ ಪ್ರಶ್ನೆಗಳು ಬರ್ತಾವ ಅಂತ ಹೇಳಿ ಏನ್ ಮಾಡ್ಬೋದು ನೀವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಸಹ ನೀವ್ ಏನ್ ಮಾಡ್ಬೋದು, ಓದ್ಬೋದು. ಹಾಗಿದ್ರೆ ಈ ಪ್ರಶ್ನೆಗೆ ಉತ್ತರ ಯಾರ? ಬಾರ್ ಪ್ರಜ್ವಲ್. ಯಾವ್ದಾಗ್ತದ?
Option C.
Option C is very good. ಯಾವ್ದಾಗ್ತದ answer? Option C is right answer, ಹೌದಾ? ಎಷ್ಟರ ಕೇಳ್ಯಾರ ಇದನ್ರಿ? 2023ನೇ, ಹೌದಾ? ಆ ಟೈಮ್ದೊಳಗ ಈ ಪ್ರಶ್ನೆನ ಕೇಳಿದಾರ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಪ್ರಶ್ನೆ ನಂಬರ್ 12. ಪ್ರಶ್ನೆ ನಂಬರ್ 12. ಪ್ರಶ್ನೆ ನಂಬರ್ 12 ಯಾರು ಹೇಳ್ತೀರಿ? ಬಾ ಸಾಮ್ರಾಟ್. ಯಾವ್ದಾಗ್ತದಪ್ಪ? ಆಪ್ಷನ್ ಎ ರೈಟ್ ಅದನಾ? ಅರ್ಥ ಆಗ್ತಾ ಇದೆ ಎಲ್ಲಾನು? Yes, very good. 12ನೇ ಪ್ರಶ್ನೆಗೆ ಉತ್ತರ ಏನಾಗ್ತದ? Options A is right answer. Okay, ಹಾ, 13ನೇ ಪ್ರಶ್ನೆ ಸ್ವಲ್ಪ ಟ್ವಿಸ್ಟ್ ಅದ, ಹೌದಾ? ಸ್ವಲ್ಪ ಏನಾಗಿದೆ? ಟ್ವಿಸ್ಟ್ ಅದ. ನೆಕ್ಸ್ಟ್ ಯಾರು? ಹರಿಷ್ಮಾ ವರ್ಕರ್ ಬಾರಪ್ಪ.
Option C.
Option C right answer. Yes, ಹೌದಾ? ಆಪ್ಷನ್ ಸಿ ಏನಾಗ್ತದ ನಮಗ? ರೈಟ್ ಆನ್ಸರ್ ಆಗ್ತದ, ಹೌದು? ಇದು 2023ರಲ್ಲಿ ಕೇಳ್ತಕ್ಕಂತ ಪ್ರಶ್ನೆ. ಹಾಗಾದ್ರೆ ಈ ಪ್ರಶ್ನೆಗೆ ಯಾರು ಉತ್ತರ ಮಾಡ್ತೀರಿ? ಈ ಪ್ರಶ್ನೆಗೆ ಯಾರು ಉತ್ತರ ಮಾಡ್ತೀರಿ? ಬಾರಪ್ಪ.
ಸರ್, ಇದು ಆಪ್ಷನ್ ಡಿ ಆತ್ರಿ.
ಯಾವ್ದಾಗ್ತದಪ್ಪ? ಆಪ್ಷನ್ ಡಿ ಆಗ್ತದೆ. Option D right answer. Yes. 14ನೇ ಪ್ರಶ್ನೆಗೆ ಏನಾಗ್ತದಂದ್ರ option D is right answer. Okay, ಎಲ್ಲರಿಗೂ ಅರ್ಥ ಆಯ್ತು? ಮಿರರ್ ಇಮೇಜ್ ಅಂದ್ರ ಎಲ್ಲರಿಗೂ ಅರ್ಥ ಆಯ್ತಾ? ಇಷ್ಟ ಏನ್ ಮಾಡ್ಬೇಕು, ಪ್ರತಿದಿನ ಏನ್ ಮಾಡ್ರಿ, 10ರಿಂದ 15 ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ಇಲ್ಲಾಂದ್ರೆ ಜಾಸ್ತಿ ಆಗ್ತಿದ್ರೆ ಜಾಸ್ತಿ ಮಾಡ್ರಿ. ಹೌದಾ? ಎಲ್ಲರೂ ಸರಿಯಾಗಿ ಮಾಡಿದ್ರಂದ್ರ ಏನಾಗ್ತೈತಿ ಅಂದ್ರ, ಎಷ್ಟು ಪ್ರಶ್ನೆಗಳು ಕೇಳ್ತಾರ ನವೋದಯದೊಳಗ? ಎಷ್ಟು ಪ್ರಶ್ನೆ ಕೇಳ್ತಾರ ನವೋದಯದೊಳಗ? ಹೌದಾ? ಮಿರರ್ ಇಮೇಜ್ ಒಳಗ 4 ಪ್ರಶ್ನೆಗಳನ್ನ ಕೇಳ್ತಾರ. ಟೋಟಲ್ ಆಗಿ ಮೆಂಟಲ್ ಎಬಿಲಿಟಿ ಒಳಗ ಎಷ್ಟು ಪ್ರಶ್ನೆ ಕೇಳ್ತಾರ? 40 ಪ್ರಶ್ನೆಗಳನ್ನ ಕೇಳ್ತಾರ. 40 ಪ್ರಶ್ನೆಗಳನ್ನ ಅರ್ಥಪೂರ್ಣವಾಗಿ ನೀವೇನಾದ್ರೂ ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರ ನೀವೇನ್ ಮಾಡ್ಬೋದು, ನವೋದಯದಲ್ಲಿ ಸೆಲೆಕ್ಷನ್ ಆಗ್ತೀರಾ. ಹೌದು? ಎಲ್ಲರೂ ಸರಿಯಾಗಿ ಕ್ಲಾಸ್ ಅನ್ನ ನೋಡ್ತಾ ಇದ್ದೀರಿ ಡೈಲಿ. ತಮಗೆಲ್ಲರಿಗೂ ಈ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ಸ್ವಾಗತ. ನಿಮ್ಗೆ ಏನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು subscribe ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಪ್ರತಿದಿನ ಏನ್ ಮಾಡ್ಬೇಕಂದ್ರೆ ನೀವು ಈ ಪ್ರಶ್ನೆಗಳನ್ನ ಏನ್ ಮಾಡ್ಬೇಕ್ರಿ, ಅರ್ಥ ಮಾಡ್ಕೋತಾ ಇರ್ಬೇಕು. ಅರ್ಥ ಮಾಡ್ಕೊಂಡು ಏನ್ ಮಾಡ್ಬೇಕಂದ್ರ, ನಿಮ್ಗೆ ಏನಾದ್ರೂ ಡೌಟ್ಸ್ ಇತ್ತಂದ್ರ ಈ ಕೆಳಗಿನ ನಂಬರ್ಗೆ ಏನ್ ಮಾಡ್ರಿ, ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲಾಂದ್ರೆ ವಾಟ್ಸ್ಆಪ್ ಮುಖಾಂತರ ಸಹ ಏನ್ ಮಾಡ್ಬೋದು, ನೀವು ಒಂದ್ ಮೆಸೇಜ್ ಹಾಕಿದ್ರೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಸಂಸ್ಥೆದವರು ನಿಮಗ ಉತ್ತರವನ್ನ ನೀಡ್ತಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಪ್ರತಿ ದಿವಸ ನೀವು ಕ್ಲಾಸ್ ಅನ್ನ ನೋಡ್ತಾ ಇದ್ದೀರಲ್ಲ, ನೀವು ಏನ್ ಮಾಡ್ಬೇಕಂತಂದ್ರ ಈ ಒಂದು ವಿಡಿಯೋವನ್ನ ಶೇರ್.